Hello hi dears, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾನು ನಿಮ್ಮ ಪ್ರೀತಿಯ ಮನೆ ಮಗಳು Nirmala and welcome back to my YouTube channel Nimmu vlogs. So ಇವತ್ತಿನ Yeradu Kanasu Episode 27. ಈ ಎಪಿಸೋಡಲ್ಲಿ ಶಾಕ್ಟ್ರೀಟ್ಮೆಂಟ್ ಕೊಡ್ತಿದ್ದಾಳೆ ನಮ್ಮ ಲಾವಣ್ಯಗೆ ನಿತ್ಯ. ಯಾವ ಥರ ಶಾಕ್ಟ್ರೀಟ್ಮೆಂಟ್ ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಹಾಗೆ ಪ್ರಶಾಂತ್ ಮಾಡ್ತಿರೋದು ನನಗೆ ಯಾಕೋ ಇಷ್ಟ ಆಗ್ತಾ ಇಲ್ಲ, ಅದು ಏನು ಅಂತ ಹೇಳಿದ್ದೀನಿ. ಸೊ ಏನು ಯಾಕೆ ಅಂತ ಹೇಳ್ಬಿಟ್ಟು ಈ ಎಪಿಸೋಡಲ್ಲಿ ನೋಡ್ಕೊಂಡು ಬನ್ನಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಆ್ಯಂಡ್ ಹಾರರ್ ಸ್ಟೋರಿ ಹೊಸ ಸ್ಟೋರಿನ ಹಾಕ್ತಾ ಇದ್ದೀನಿ, ಸೊ ಅದನ್ನು ಕೂಡ ನೋಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಎಪಿಸೋಡ್ನ ನೋಡ್ಕೊಂಡು ಬನ್ನಿ. ಶಾಕ್ಟ್ರೀಟ್ಮೆಂಟ್ ಫಾರ್ ಲಾವಣ್ಯ. ಅಂತೂ ಇಂತೂ ನಿತ್ಯ ಫೈನಲ್ ಎಕ್ಸಾಮ್ ಬಂದೇ ಬಿಡ್ತು. ನಿತ್ಯ ಸರ್ ಹತ್ರ ಬರ್ತಾಳೆ. ಸರ್, ಕಾಲೇಜ್ ಹೋಗ್ತೀರಾ ಅಲ್ವಾ? ಶರತ್, ಯಾಕೆ ನೀನು ಹೋಗಲ್ವಾ? ನಿತ್ಯ, ಹಾಂ ಬರ್ತೀನಿ, ನಿಮ್ಮ ಜೊತೆ ಬರೋಣ ಅಂತ, ಹಾಲ್ ಟಿಕೆಟ್ ತರಬೇಕಲ್ವಾ? ಶರತ್ ಶಾಕ್, ಹಾಂ ನೀನು ನನ್ನ ಜೊತೆ? ಏಕೆ ಶ್ರುತಿ ಬರಲ್ವಾ, ಇಲ್ಲ ಪ್ರಶಾಂತ್ ಬರಲ್ವಾ? ನಿತ್ಯ, ಹೋಗಲಿ ಬಿಡಿ ಸರ್, ನಾನೇ ಹೋಗ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಿದ್ಲು. ಶರತ್, ನಿತ್ಯ ನಿಂತ್ಕೋ, ತಗೋ ನಿನ್ನ ಹಾಲ್ ಟಿಕೆಟ್, ನಿನ್ನೆನೇ ಬಂತು ಅಂತ ಕೊಟ್ಟ. ನಿತ್ಯ ಇವತ್ತು ಮೌನ ಮುರಿದು ಕೇಳೇ ಬಿಟ್ಲು. ಸರ್, ನೀವು ಯಾಕೆ ಮೊದಲ ಥರ ನನ್ನ ಜೊತೆ ಇಲ್ಲ? ಯಾಕೆ ಎಲ್ಲದಕ್ಕೂ ಕೋಪ ಮಾಡ್ಕೊಳ್ತಿದ್ದೀರಾ? ಅಂಥದ್ದು ಏನು ಮಾಡಿದೆ ನಾನು? ಯಾಕಿಷ್ಟು ರೇಗ್ತಿದ್ದೀರಾ ನನ್ನ ಮೇಲೆ ಅಂದ್ಲು. ಶರತ್, ಕೇಳಿಬಿಡ್ಲಾ ನೀನು ಯಾರನ್ನು ಇಷ್ಟಪಡ್ತಿದ್ಯಾ ಅಂತ? ಆಮೇಲೆ ಮನಸ್ಸಲ್ಲಿ ಇನ್ಯಾರಿಗೆ, ಆ ಪ್ರಶಾಂತ್ ಅಂದರೆ ಇಷ್ಟ ಅನ್ಸತ್ತೆ, ಅದಕ್ಕೆ ಅವನ ಜೊತೆ ಇದ್ದರೆ ಖುಷಿಯಾಗಿರ್ತಾಳೆ. ಆಮೇಲೆ ಹಾಗೇನಿಲ್ಲ, ನೀನು ಹೋಗು ಅಂದ. ನಿತ್ಯ, ನನಗೆ ಗೊತ್ತು ಸರ್, ನೀವು ನನ್ನ ಜೊತೆ ಕರೆಕ್ಟಾಗಿ ಮಾತಾಡ್ತಾನೂ ಇಲ್ಲ, ಜಗಳನೂ ಮಾಡ್ತಾ ಇಲ್ಲ, ಅವತ್ತಷ್ಟು ಕೋಪದಲ್ಲಿದ್ರಲ್ಲ ಸರ್, ಯಾಕೆ ಅಂತ ಕೇಳಿದ್ಲು. ಶರತ್, ಜಾಸ್ತಿ ಏನು ಥಿಂಕ್ ಮಾಡಬೇಡ, ನೀನು ನಿನ್ನ ಎಕ್ಸಾಮ್ ಕಡೆ ಕಾನ್ಸಂಟ್ರೇಷನ್ ಮಾಡು, ಆಲ್ the best ಅಂದ. ನಿತ್ಯ ಡಲ್ಲಾಗಿ, ನೀವು ಯಾಕೆ ಸರ್ ಇಷ್ಟು ರಫಾಗಿ ಬಿಹೇವ್ ಮಾಡ್ತಿದ್ದೀರಾ? ಶರತ್, ನಾನು ನಿನ್ನ ಜೊತೆ ಮಾತಾಡಿಲ್ಲ ಅಂದರೆ ನಿನಗೇನು? ಅದರಿಂದ ನಿನಗೇನಾದರೂ ಲಾಸ್ ಆಗುತ್ತಾ? ನಾವು ಮಾತಾಡಿದರೆ ಯಾವಾಗಲೂ ಜಗಳ ತಾನೇ ಆಗುತ್ತೆ, ಅದಕ್ಕೆ ಸುಮ್ಮನೆ ಇದ್ದೀನಿ, ಸಾಕಾ? ಹೋಗಿಲ್ಲಿಂದ, ಎಕ್ಸಾಮ್ ಕಡೆ ಕಾನ್ಸಂಟ್ರೇಟ್ ಮಾಡು ಅಂದ. ನಿತ್ಯ, ಹೌದು ಅಲ್ವಾ ಸರ್, ನನ್ನ ಜೊತೆ ಮಾತಾಡಿಲ್ಲ ಅಂದರೆ ನನಗೇನು, ಅವ್ರು ಹೀಗೆ ಇರಲಿ ಅಂತ ಹೇಳಿ ಏನು ಮಾತಾಡದೆ ಅಲ್ಲಿಂದ ಹೋಗ್ಬಿಡ್ತಾಳೆ. ಶರತ್, ಶರತ್ ಯಾಕೀಗ ಆಡ್ತಿದ್ಯಾ? ನಿತ್ಯ ಅವಳು ಇಷ್ಟಪಟ್ಟಿರೋ ಹಾಗಿರಬೇಕು, ನೀನು ಇಷ್ಟಪಟ್ಟಿರೋ ಹಾಗಲ್ಲ.
ಹಾಗೆ ಎಲ್ಲದಕ್ಕೂ ಕೋಪ ಮಾಡ್ಕೊಳ್ಳೋದಲ್ಲ, ಅವಳು ಎಲ್ಲ ಗಮನಿಸ್ತಾ ಇದ್ದಾಳೆ, ನೀನು ಅವಳ ಜೊತೆ ಮೊದಲಿನ ಥರ ಇಲ್ಲ ಅಂತ ಬೇಜಾರು ಮಾಡ್ಕೊಂಡಿದ್ದಾಳೆ. ಅದೇ ನೀನು ಅವಳ ಮೇಲೆ ಅನುಮಾನ ಪಟ್ಟೆ ಅಂತ ಗೊತ್ತಾದರೆ ಅವಳು ನಿನ್ನ ಮೇಲೆ ಅಸಹ್ಯ ಪಡ್ತಾಳೆ. ಅವಳು ಯಾರನ್ನೂ ಇಷ್ಟಪಡ್ತಿಲ್ಲ ಅಂದರೆ ನಿನ್ನ ಮೇಲೆ ನಿನಗೆ ಅಸಹ್ಯ ಆಗುತ್ತೆ. ಹೋಗು, ಸಾರಿ ಕೇಳು ಅಂದ್ಕೊಂಡು ಅವಳ ಹತ್ರ ಸಾರಿ ಕೇಳೋಕೆ ಹೋಗ್ತಾನೆ. ನಿತ್ಯ ಸ್ಟಡಿ ಮಾಡೋಕ್ಕೆ ಅಂತ ಬುಕ್ಸ್ ತೊಗೊಂಡು ಹೋಗ್ತಿದ್ಲು. ಶರತ್ನ ನೋಡಿ ಅಲ್ಲೇ ನಿಂತ್ಕೊಂಡ್ಲು. Sharath, Nithya, I am sorry, ನಾನೇನೋ ಟೆನ್ಷನಲ್ಲಿದ್ದೆ, ನಿನಗೆ ಬೇಜಾರು ಮಾಡಿಬಿಟ್ಟೆ ಅಂಥೇಳಿ ಶೇಕ್ ಹ್ಯಾಂಡ್ ಕೊಟ್ಟು ಚೆನ್ನಾಗಿ ಎಕ್ಸಾಮ್ ಬರೀ, ಆಲ್ the best ಅಂದ. ನಿತ್ಯ, ಸರ್ ನೀವೇನೋ ಟೆನ್ಷನ್ ಅಂದ್ರಿ, ಅದಕ್ಕೆ ನಾನು ಕಾರಣನಾ? ಓಕೆ, ಎನಿವೇಸ್ ನಾನು ಕಾರಣನೋ ಏನೋ ಗೊತ್ತಿಲ್ಲ, ಆದರೆ ಅದಕ್ಕೆ ನಾನೇ ಕಾರಣ ಆದರೆ I am sorry sir, ನಾನು ನಿಮಗೆ ಬೇಜಾರು ಮಾಡೋದಕ್ಕೆ ಇಷ್ಟಪಡಲ್ಲ ಅಂತ ಹೇಳಿ ಅಲ್ಲಿಂದ ಹೋದ್ಲು. ಶರತ್, ಪಾಪ ಅವಳನ್ನು ತುಂಬ ನೋಯಿಸ್ಬಿಟ್ಟೆ ಅನಿಸುತ್ತೆ, ಓಕೆ ಅವಳೆಲ್ಲ ಬೇಗ ಮರ್ತೋಗ್ತಾಳೆ ಬಿಡು ಅಂದ್ಕೊಂಡು ಅಲ್ಲಿಂದ ಹೋಗ್ತಾನೆ. ಮಾರನೆಯ ದಿನ ಎಕ್ಸಾಮ್ ಹೊರಡೋ ತರಾತುರಿಯಲ್ಲಿ ಎಲ್ಲರೂ ಎಕ್ಸಾಮ್ ಹಾಲ್ಗೆ ಹೋದರು. ತಮ್ಮ ತಮ್ಮ ಹಾಲ್ ಟಿಕೆಟ್ನ ರಿಜಿಸ್ಟರ್ ನಂಬರ್ ಪ್ರಕಾರ ಎಲ್ಲರೂ ಕುತ್ಕೊಂಡ್ರು. ಲಾವಣ್ಯ ಮನಸ್ಸಲ್ಲಿ, ನಿತ್ಯ ನೀನು ಎಷ್ಟು ಹಾರಾಡ್ತಿದ್ದೆ ಅಲ್ವಾ, ನೋಡ್ತಾ ಇರು, ನೀನು ಎಕ್ಸಾಮ್ ಬರೆಯೋದಕ್ಕೆ ಆಗಲ್ಲ ಅಂತ ಅಂದ್ಕೊಂಡ್ಲು. ಕನಸಿನ ರೂಪದಲ್ಲಿ ಲಾವಣ್ಯ ನಿತ್ಯ ರೂಮಿಗೆ ಬಂದ್ಲು. ಅವಳು ಹಾಲ್ ಟಿಕೆಟ್ನ ಹರಿದಾಕಿದ್ಲು. ನಾಳೆ ನೀನು ಅದು ಹೇಗೆ ಎಕ್ಸಾಮ್ ಬರೀತೀಯಾ ನಾನು ನೋಡ್ತೀನಿ ಕಣೆ ಅಂತ ಯೋಚಿಸ್ತಾ ಇದ್ಲು. ಈ ಲಾವಣ್ಯನ ಹೆದ್ರಾಕೊಂಡ್ರೆ ಏನಾಗುತ್ತೆ ಅಂತ ನಿನಗೆ ಗೊತ್ತಾಗ್ಬೇಕು ಕಣೆ ಅಂತ ಖುಷಿಪಟ್ಲು. ಆದರೆ ನಮ್ಮ ನಿತ್ಯ ಬಿಡ್ತಾಳಾ? ಎಕ್ಸಾಮ್ ಹಾಲ್ಗೆ ಮಾಸ್ ಎಂಟ್ರಿ ಕೊಟ್ಲು. ಲಾವಣ್ಯ ಅಲ್ಲಿ ನಿತ್ಯನ ನೋಡಿ ಫುಲ್ ಶಾಕ್. ಇವಳು ಈಗ ಇಲ್ಲಿ, ಅದು ಹೇಗೆ ಸಾಧ್ಯ ಅಂತ ಅಂದ್ಕೊಂಡು ಫುಲ್ ಬೆವತೆ ಹೋಗ್ಬಿಡ್ತಾಳೆ. ನಿತ್ಯ ಅವಳ ಹತ್ರ ಬಂದು ಕರ್ಚಿಫ್ ಕೊಟ್ಲು. ಹೊರಸ್ಕೋ Lavanya, all the best, exam ಬರಿ ಅಂತ ಹೇಳಿ ಅವಳು ಸೀಟಲ್ಲಿ ಹೋಗಿ ಕೂರ್ತಾಳೆ. ಎಲ್ಲರೂ ಎಕ್ಸಾಮ್ ಬರೆದು ಮುಗಿಸಿ ಈಚೆ ಬಂದರು. ಲಾವಣ್ಯ ಅದೇ ಗುಂಗ್ನಲ್ಲಿದ್ಲು. ಇದು ಹೇಗೆ ಸಾಧ್ಯ, ನಾನೇ ಅವಳ ಹಾಲ್ ಟಿಕೆಟ್ ಹರಿದಾಕಿದ್ನಲ್ಲ, ಅದು ಹೇಗೆ ಸಾಧ್ಯ, ಒಂದೇ ದಿನದಲ್ಲಿ ಹೇಗೆ ಹಾಲ್ ಟಿಕೆಟ್ ಕೊಡ್ತಾರೆ ಅಂತ ಹೇಳಿ ನಿತ್ಯಾಗೆ ಶಾಕ್ ಕೊಡೋದಕ್ಕೆ ಹೋಗಿ ಅವಳೇ ಶಾಕ್ ತೊಗೊಂಡಿದ್ಲು. ನಿತ್ಯ ಎಂಟ್ರಿ ಸಖತ್ತಾಗಿ ಕೊಡ್ತಾಳೆ ನೋಡಿ. ಚಿಟ್ಕೆ ಹೊಡೆದು ಲಾವಣ್ಯನ ನಿಲ್ಲಿಸ್ತಾಳೆ. ಲಾವಣ್ಯ ಹಿಂದೆ ತಿರುಗಿ ನೋಡಿದ್ಲು. ಹಾಗೆ ಅವಳ ಹತ್ರ ಬರ್ತಾಳೆ. ನಿತ್ಯ, ಏನು ಬೇಬಿ ಇನ್ನೂ ಬೆವರ್ತಾನೆ ಇದೆಯಾ? ಲಾವಣ್ಯ, ಏನು ಗೊತ್ತಾ, ಕೆಲವು ಜನ ಹಾಲ್ ಟಿಕೆಟ್ ಹರಿದಾಕಿದ್ರೆ ಇನ್ನು ಅವಳಿಗೆ ಎಕ್ಸಾಮ್ ಬರೆಯೋದಕ್ಕೇ ಆಗಲ್ಲ ಅಂತ ಭ್ರಮೇಲಿ ಬದುಕ್ತಿರ್ತವೆ. ಆದರೆ ಈ ನಿತ್ಯ ಏನು ಅಂತ ಅವಕ್ಕೇನು ಗೊತ್ತು ಅಂತ ಅಂದ್ಲು. ಲಾವಣ್ಯ, ಏಯ್ ನಿತ್ಯ, ಏ ನಿಲ್ಸೆ ಸಾಕು. ಅಲ್ಲ, ಒರ್ಜಿನಲ್ ಯಾವುದು ಡೂಪ್ಲಿಕೇಟ್ ಯಾವುದು ಅನ್ನೋ ಒಂದು ಸಣ್ಣ ಡಿಫ್ರೆನ್ಸ್ ಗೊತ್ತಾಗಲ್ಲ ನಿನಗೆ? ನೀನು ಕಾಲೇಜ್ ಟಾಪರಾ? ನೋಡು, ಈ ಕಾಲೇಜ್ಗೆ ಒನ್ ಆ್ಯಂಡ್ ಓನ್ಲಿ ಟಾಪರ್ ಅಂದರೆ ಅದು ಈ ನಿತ್ಯ ಅಷ್ಟೇ. ಅಂದಹಾಗೆ ನಿಂಗೆ ವಿಷಯ ಇನ್ನೂ ಕ್ಲಿಯರಾಗಿ ಗೊತ್ತಾಗಿಲ್ಲ ಅಲ್ವಾ, ತಿಳ್ಕೊಬಿಡು ಅಂತ ಹೇಳಿ ಕನಸಿನ ರೂಪದಲ್ಲಿ ಹೇಳ್ತಾಳೆ. ನಿತ್ಯ ಪುಟಾಣಿಗೆ ಹಾಲು ಕೊಟ್ಟು ತನ್ನ ರೂಮ್ಗೆ ಹೋಗ್ತಾ ಇದ್ಲು. ಲತಾ ಮತ್ತು ಲಾವಣ್ಯ ಮಾತಾಡ್ಕೊಳ್ತಿದ್ದನ್ನು ಕೇಳಿಸ್ಕೊಂಡ್ಲು. ಆಮೇಲೆ ಲಾವಣ್ಯ ನಿತ್ಯ ರೂಮ್ ಕಡೆ ಹೋಗ್ತಿದ್ಲು. ನಿತ್ಯ, ಇವಳು ಯಾಕೆ ನನ್ನ ರೂಮ್ ಕಡೆ ಹೋಗ್ತಿದ್ದಾಳೆ? ಅವಳು ಹಿಂದೆ ಹಿಂದೆನೇ ಹೋಗ್ತಾ ಇದ್ಲು. ಲಾವಣ್ಯ ನಿತ್ಯ ಇಟ್ಟಿರೋ ಹಾಲ್ ಟಿಕೆಟ್ನ ಎತ್ಕೊಂಡು ನೋಡ್ತಾ ನಿಂತಿದ್ಲು. ನಿತ್ಯ ಶಾಕ್. ಮತ್ತೆ ಅವಳನ್ನು ಡಿಸ್ಟ್ರಾಕ್ಟ್ ಮಾಡೋದಕ್ಕೆ ಹೊರಗೇನೋ ಸೌಂಡ್ ಮಾಡ್ತಾಳೆ. ಲಾವಣ್ಯ ಗಡಿಬಿಡಿಯಲ್ಲಿ ಆ ಹಾಲ್ ಟಿಕೆಟ್ನ ಅಲ್ಲೇ ಬಿಟ್ಟು ಹೋದ್ಲು. ಆಮೇಲೆ ನಿತ್ಯ ಒಳಗಡೆ ಬಂದು ಅಲ್ಲಿ ಡೂಪ್ಲಿಕೇಟ್ ಹಾಲ್ ಟಿಕೆಟ್ನ ಇಟ್ಟು ಹೋಗ್ತಾಳೆ. ಸ್ವಲ್ಪ ಹೊತ್ತಾದಮೇಲೆ ಮತ್ತೆ ಲಾವಣ್ಯ ಅವಳ ರೂಮಿಗೆ ಬಂದು ಆ ಡೂಪ್ಲಿಕೇಟ್ ಹಾಲ್ ಟಿಕೆಟ್ನ ಅರ್ಧ ಹಾಕ್ತಾಳೆ. ಈಗ ಗೊತ್ತಾಯ್ತಾ, ನೀನು ಈ ಥರ ನವರಂಗಿ ಆಟ ಆಡ್ತೀಯ ಅಂತ ಗೊತ್ತಿತ್ತು ಕಣೆ ನನಗೆ. ಆದರೆ ನೀನು ಗೋಸುಂಬೆ ಥರ ಒಳ್ಳೆಯವಳಾಗಿ ಬಂದು ಆಲ್ the best ನಿತ್ಯ ಅಂತ ಹೇಳಿದ ತಕ್ಷಣ ನೀನು ನಂಬೋ ಅಷ್ಟು ಫೂಲ್ ಅಲ್ಲ ನಾನು. ಪಕ್ಕಾ ಲೋಕಲ್ ಹುಡುಗಿ ನಾನು. ನನಗೆ ಯಾವುದು ಸತ್ಯ, ಯಾವ್ದು ಸುಳ್ಳು, ಯಾವ್ದು ಸಿಹಿ, ಯಾವ್ದು ಕಹಿ ಅನ್ನೋದು ಚೆನ್ನಾಗಿ ಗೊತ್ತಾಗುತ್ತೆ. ನನ್ನ ಹತ್ರನೇ ಬಾಲ ಬಿಚ್ತೀಯಾ ಅಂದ್ಲು. ಲಾವಣ್ಯ, ಹೇಯ್ ನೀನು ಇವತ್ತು ಎಕ್ಸಾಮ್ ಬರ್ತಿರ್ಬೋದು, ಆದರೆ ನಾಳೆ ಅದು ಹೇಗೆ ನಾಳೆ ಎಕ್ಸಾಮ್ ಬರೀತೀಯ ಅಂತ ನಾನು ನೋಡ್ತೀನಿ ಕಣೆ ಅಂತ ಚಾಲೆಂಜ್ ಹಾಕಿದ್ಲು. ಅಯ್ಯೋ ಲಾವಣ್ಯ, ಈ ಥರ ಬೆದರಿಕೆ ಹಾಕೋದೆಲ್ಲ ಬಿಟ್ಬಿಡು, ಬೇಗ ನಡಿಯಮ್ಮ ಮನೆಗೆ, ರೊಟ್ಟಿ ತಟ್ಕೊಡ್ತೀನಿ, ಚಟ್ನಿ ಹಾಕ್ಕೊಂಡು ಚೆನ್ನಾಗಿ ಚಚ್ಚುವಂತೆ ನಡಿ ಅಂದ್ಲು. ಲಾವಣ್ಯ, ಏಯ್ ನಿತ್ಯ, ಜಾಸ್ತಿ ಆಯಿತು ಕಣೆ ನಿಂದು. ಏಯ್ ಚೆನ್ನೈ ಎಕ್ಸ್ಪ್ರೆಸ್, ಜಾಸ್ತಿ ಹಾರಾಡ್ಬೇಡ. ಈ ಕರ್ನಾಟಕ ಎಕ್ಸ್ಪ್ರೆಸ್ ಮುಂದೆ ಆ ಚೆನ್ನೈ ಎಕ್ಸ್ಪ್ರೆಸ್ ಏನೂ ಅಲ್ಲ. ಜಾಸ್ತಿ ಹಾರಾಡಿದ್ರೆ ರೆಕ್ಕೆ ಪುಕ್ಕ ಕಟ್ ಮಾಡಿಬಿಡ್ತೀನಿ ಅಂದ್ಲು. ಲಾವಣ್ಯ ಕೊತ ಕೊತ ಅಂತ ಕುದೀತಾ ಇದ್ಲು. ಏ ನಿತ್ಯ ನಿನ್ನ. ಅಷ್ಟ್ರಲ್ಲಿ ಶರತ್ ಬರ್ತಾ ಇಬ್ಬರು ಒಟ್ಟಿಗೆ ಇರೋದನ್ನ ನೋಡಿ, ಅಯ್ಯೋ ಇವರಿಬ್ರು ಮತ್ತೆ ಶುರು ಮಾಡ್ಕೊಂಡ್ರಾ ಅಂತ ಅಂದ್ಕೊಂಡು ಫಾಸ್ಟಾಗಿ ಅವ್ರ ಹತ್ರ ಬರ್ತಾ ಇರ್ತಾನೆ. ಪಾಪ ಶರತ್ತು. ನಿತ್ಯ ಶರತ್ ಬರೋದನ್ನು ನೋಡಿದ್ಲು. ಶರತ್, ಲಾವಣ್ಯ, ನಿತ್ಯ ಏನು ಮಾಡ್ತಾ ಇದ್ದೀರಾ ಇಲ್ಲಿ? ಎಕ್ಸಾಮ್ ಮುಗೀತಲ್ಲ, ಹೊರಡಿ ಅಂದ. ನಿತ್ಯ, ಲಾವಣ್ಯ ನಾಳೆ ಎಕ್ಸಾಮ್ಗೆ ಆಲ್ the best, ಬಾರಿ ಶ್ರುತಿ ಹೋಗೋಣ ಅಂಥೇಳಿ ಅಲ್ಲಿಂದ ಹೋಗ್ತಾಳೆ. ಒಳ್ಳೆ ಖಡಕ್ ಆನ್ಸರ್ ಕೊಟ್ಟು ಹೋಗ್ತಾ ಇದ್ದಾಳೆ. ಲಾವಣ್ಯ ಕೆಂಡದ ಮೇಲೆ ನಿಂತ ಹಾಗೆ ಮುಖಾನ ಕೆಂಪು ಮಾಡಿಕೊಂಡು ಛೇ ಅಂತ ನಿಂತಿದ್ಲು.
ನಿತ್ಯ ಶ್ರುತಿ ನಡ್ಕೊಂಡು ಬರ್ತಾ ಇದ್ರು. ಶ್ರುತಿ ಕಾಲಿಗೆ ಏನೋ ಸಿಕ್ಕುತ್ತೆ. ಅದನ್ನ ಎತ್ಕೊಂಡು ನೋಡಿದ್ರೆ ವಿಸಿಟಿಂಗ್ ಕಾರ್ಡ್. ನಿತ್ಯ, ಏನೇ ಅದು, ಏನಿದೆ ಅದರಲ್ಲಿ ಅಂತ ಕೇಳಿದ್ಲು. ಆ ಕಾರ್ಡ್ ಆರ್ಕಿ ಗ್ರೂಪ್ ಆಫ್ ಕಂಪನೀಸ್ನ CEO card ಆಗಿತ್ತು. ನಿತ್ಯ, ಅಯ್ಯೋ ಬಿಡೆ, ವಿಸಿಟಿಂಗ್ ಕಾರ್ಡ್ ಎಷ್ಟು ಸಿಗ್ತವೆ, ನೀನು ಬೇರೆ ಇದನ್ನು ಹಿಡ್ಕೊಂಡು ಬಿಸಾಕು ಆ ಕಡೆ ಅಂತ ಹೇಳ್ತಾಳೆ. ಶ್ರುತಿ ಯಾಕೋ ಅದನ್ನು ಬಿಸಾಕಕ್ಕೆ ಮನ್ಸು ಬರಲಿಲ್ಲ, ಅದನ್ನು ಪರ್ಸಲ್ಲಿ ಎತ್ತಿಟ್ಕೊಳ್ತಾಳೆ. ಪ್ರಶಾಂತ್, ಹೇ ಶ್ರುತಿ, ನಿತ್ಯ ಬನ್ನಿ, ನಾನು ಡ್ರಾಪ್ ಮಾಡ್ತೀನಿ. ನಿತ್ಯ, ಇಲ್ಲ ಪ್ರಶಾಂತ್, ಸ್ವಲ್ಪ ಪೋಸ್ಟ್ ಆಫೀಸ್ ಹತ್ರ ಹೋಗೋದಿದೆ, ನೀನು ಹೋಗು, ನಾವು ಬರ್ತೀವಿ ಅಂತ ಅಂದ್ಲು. ಪ್ರಶಾಂತ್ ನಿತ್ಯ ಮಾತು ಕೇಳಿ, ಇನ್ನೂ ಎಷ್ಟು ದಿನ ಅಂತ ಖಾಲಿ ಕೈಯಲ್ಲಿ ಸುತ್ತಿದ್ಯಾ ನಿತ್ಯ, I am sorry, ನಿನಗೆ ಆ ಲೆಟರ್ಸ್ಗಳು ಸಿಗಲ್ಲ ಅಂತ ಮನಸ್ಸಲ್ಲಿ ಹೇಳ್ಕೊಂಡು ಹೋಗ್ತಾನೆ. ನನಗೆ ಯಾಕೋ ಪ್ರಶಾಂತ್ ಮಾಡಿದ ಸರಿ ಅಂತ ಅನಿಸ್ಲಿಲ್ಲಪ್ಪ, ಪಾಪ ನಿತ್ಯ. ಪ್ರಶಾಂತ್ ಜಾಗದಲ್ಲಿ ನಿಂತ್ಕೊಂಡು ಯೋಚನೆ ಮಾಡಿದ್ರೆ ಪ್ರಶಾಂತ್ ಮಾಡಿದ ಸರಿನೇ, ಬಟ್ ನಿತ್ಯ ಲವ್ ಮಾಡ್ತಿರೋದು ಬೇರೆಯವ್ರನ್ನ, ಇವನು ಅವಳ ಮೇಲೆ ಆಸೆ ಪಡ್ತಿದ್ದಾನೆ, ನೋಡೋಣ. ನಿತ್ಯ, ಶ್ರುತಿ ತುಂಬ ದಿನ ಆಗೋಯ್ತು, ಕಲಾವಿದನ ಸುಳಿವೇ ಇಲ್ಲ, ನಾನು ಬರೆಯೋ ಲೆಟರ್ಸ್ಗಳಿಗೂ ಏನೂ ರೆಸ್ಪಾನ್ಸ್ ಬರ್ತಾ ಇಲ್ಲ, ನನಗೆ ಯಾಕೋ ಕಲಾವಿದನ್ ಸಿಗ್ತಾನೆ ಅನ್ನೋ ಹೋಪ್ ಹೊರಟೋಗ್ತಿದೆ ಅಂತ ಅಂದ್ಲು. ಶ್ರುತಿ, ಕಣ್ಣೀರು ಹಾಕ್ಬೇಡ ನಿತ್ಯ, ಬಹುಶಃ ಅವ್ರು ಬ್ಯುಸಿ ಇರಬಹುದು, ಅವರಿಂದಲೂ ರಿಪ್ಲೈ ಬರುತ್ತೆ, ನೀನು ಸ್ವಲ್ಪ ತಾಳ್ಮೆ ತಗೋ ಅಂತ ಸಮಾಧಾನ ಮಾಡ್ತಾಳೆ. ಶ್ರುತಿ ಥರ ಫ್ರೆಂಡ್, ನಿತ್ಯ ಥರ ಫ್ರೆಂಡ್ ಎಲ್ರಿಗೂ ಇರಬೇಕು ಅಂತ ನನ್ನ ಆಸೆ. ಅವ್ರು ಎಷ್ಟು ಚೆನ್ನಾಗಿ ಕಷ್ಟನ ಅರ್ಥ ಮಾಡಿಕೊಂಡು ಒಬ್ರಿಗೊಬ್ರು ಹೆಲ್ಪ್ ಮಾಡಿಕೊಂಡು ಧೈರ್ಯ ತುಂಬಿಕೊಂಡಿದ್ದಾರೆ. ಬೆಸ್ಟ್. ನಿತ್ಯ ಕಣ್ಣೀರು ಒರೆಸ್ಕೊಂಡು, ಹೌದು ನಿಂದೇನು ಕತೆ, ರಾಹುಲ್ ಅಣ್ಣ ಬಗ್ಗೆ ಆಂಟಿ ಹತ್ರ ಹೇಳ್ದಾ, ಅವ್ರೇನಂದರು? ಶ್ರುತಿ, ಇಲ್ಲ ನಿತ್ಯ, ಮನೇಲಿ ಇನ್ನೂ ನಾನೇನೂ ಹೇಳಿಲ್ಲ, ಭಯ ಆಗುತ್ತೆ ಕಣೆ ಹೇಳೋದಕ್ಕೆ ಅಂದ್ಲು. ನಿತ್ಯ, ಯೋಚನೆ ಮಾಡಬೇಡ ಕಣೆ, ರಾಹುಲ್ ಅಣ್ಣ ತುಂಬ ಒಳ್ಳೆಯವರು, ಅವರನ್ನು ಅಂಕಲ್ ಆಂಟಿಗೆ ಇಂಟ್ರಡ್ಯೂಸ್ ಮಾಡಿಸೋಣ, ಆಮೇಲೆ ಅಂಕಲ್ ಆಂಟಿ ಒಪ್ಕೊಳ್ತಾರೆ, ನಾನಿದ್ದೀನಿ ಅಲ್ವಾ, ನೋಡೋಣ ಏನಾಗುತ್ತೆ ಅಂತ, ಫಸ್ಟ್ ಎಕ್ಸಾಮ್ ಮುಗೀಲಿ ಅಂತ ಹೇಳಿ ಪೋಸ್ಟ್ ಆಫೀಸ್ ಹತ್ರ ಬರ್ತಾರೆ. ಆ್ಯಸ್ ಯೂಶ್ವಲ್ ಅವಳಿಗೆ ಲೆಟರ್ ಮತ್ತೆ ಸಿಗಲ್ಲ.